ಹ್ಮ್ ತಡಿಯಪ್ಪ, ನಿಮ್ ತಂಗಿ ಕರಿತೀನಿ. ಅದೇನ್ ಮಾತಾಡಿಸ್ತೀಯೋ ಮಾತಾಡ್ಕೊ, ನಮಗಂತೂ ಕೆಲಸದವು.
ಹ್ಮ್ ಈಕಿ ಮಗಳಾದ್ರ ಗಂಡ ಮನೆಗೆ ಹೋಗಿ ಕೆಲಸ ಮಾಡಿ ಆ, ಗಂಡಂದು ಹತ್ತಿದು ಗಂಡನ ಮನ್ಯಾಗ ಚಾಕ್ರಿ ಮಾಡಬಾರ್ದು. ಹಾ, ಈಕಿ ಸೊಸಿ ಆದ್ರ ತವ್ರ ಮನೆಗೆ ಹೋಗ್ಬಾರ್ದು, ಗಂಡನ ಮನ್ಯಾಗ ಚಾಕ್ರಿ ಮಾಡ್ಕೊಂಡ್ ಬಿದ್ದಿರ್ಬೇಕು. ಹ್ಮ್ ಏನ್ ಮಾಡ್ತಿ, ಏನು ಮಾಡಕ್ಕಾಗಲ್ಲ. ಎಲ್ಲ ನಮ್ಮ ಹಣೆ ಬರ, ನಮ್ಮ ಅತ್ತೆ ಹೇಳ್ದಂಗೆ ಕೇಳ್ಬೇಕು. ಪಾಪ ನಮ್ಮವ್ವ ಆರಾಮಿಲ್ದ ಮೊಮ್ಮಗಳು ಮೊಮ್ಮಕ್ಕಳು ನೋಡ್ಬೇಕು ಮೊಮ್ಮಕ್ಕಳು ನೋಡ್ಬೇಕು ಅಂತಂದು ಹಾತೊರೆಕತ್ತಾಳ. ಆಕಿಗ್ ಬೆಲೆನೇ ಇಲ್ಲ. ಹ್ಮ್ ಏನು ಮಾಡಕ್ಕಾಗಲ್ಲ, ರೊಕ್ಕ ರೊಕ್ಕ ಇಂಪಾರ್ಟೆಂಟು. ಹ್ಮ್
ಅಳಿಯಾರ ಏನಾರ ಅಂದ್ರೇನ್ರಿ?
ಅಯ್ಯೋ ಇಲ್ರಿ ಅತ್ತಿಯರ, ನನ್ ಬಾಯಾಗಿದ್ದ ಮಾತ ಬಂದಿಲ್ರಿ. ಆ, ಅದೇನ ಮಾತಾಡಕತ್ತಿದ್ರಿ, ಒಳಗ್ ಹೋಗೋಣ ಅಂದ್ರಿ.
ಆ ಹಾ, ನೀವು ಶೀಲಾ ಹೋಗೋರಿ, ನಾ ಬರ್ತೀನಿ.
ಹ್ಮ್ ಆತ್ರಿ.
ಏ ಶೋಭಾ ಬಂದ? ಮಾಮ.
ಗುಂಡ್ಯಾ ಬಾ, ಆರಾಮದಿಯಪ್ಪ?
ಹ್ಮ್ ನಾ ಆರಾಮದೀನಿ ಮಮ್ಮ, ನೀವ್ ಆರಾಮದೀರಾ? ನಂಗ ನಂಗ್ ಡ್ರೆಸ್ ತಂದ್ರೆ ಮಮ್ಮ, ನನ್ನ ನಾಳೆ ಉರ್ದು ಬೈತಿ. ಮತ್ತು ನಂಗ್ ಡ್ಯಾನ್ಸಿಗೂ ಅದು ಬೇಕು, ಹಿಂಗ ಮುಂದ ಹಿಂಗ ಕ್ರಾಸ್ ಇರುತ್ತಲ್ಲ ಅಂತದ ಬೇಕು ಮಮ್ಮ. ಅವು ಕೇಳ್ದ, ಅವನು ಕೊಡಲಿಲ್ಲ, ಅಪ್ಪನು ಕೊಡಲಿಲ್ಲ.
ಅಣ್ಣ ಆರಾಮದಿ ಅಣ್ಣ? ಯಾವಾಗ ಬಂದಿ? ಈ ಬಂದೇನ? ನಿಂತ ಇದೆಯಲ್ಲಣ್ಣ, ಕುತ್ಕೋ.
ಹ್ಞೂನವ್ವ, ಹ್ಮ್ ನಾ ಆರಾಮದೀನ ತಾಯಿ, ನೀ ಆರಾಮದಿಯಾ?
ಹ್ಞೂ ಹ್ಞೂನಣ್ಣ, ನಾ ಆರಾಮದೀನಿ. ಕುಂದ್ರಣ್ಣ ಕುಂದ್ರು, ನಾ ಹೋಗಿ ಚಾ ಮಾಡ್ಕೊಂಬರ್ತೀನಿ, ಕುಂದ್ರು.
ಹ್ಞೂನವ್ವ, ಕುಂದಿರ್ತೀನಿ.
ಮನ್ಯಾಗ ಅತ್ತಿಗೆ ಆರಾಮೈತಾ? ಹುಡುಗರು ಆರಾಮದಾರ? ಅವ್ವ ಅವು ಹೆಂಗೈತಣ್ಣ, ಆರಾಮದಾಳಣ್ಣ?
ಹ್ಮ್ ಹಂಗ ಆರಾಮ್ ಅನ್ನದವ, ಏನ್ ಮಾಡ್ಬೇಕು, ವಯಸ್ಸಾಗೈತಲ್ಲ ಈಗ ಅಷ್ಟ. ಹ್ಮ್ ಅದ ಏನೋ ಅಂತಾರಲ್ಲ, ಹಾ, ತೀರ್ಥ ತಗೊಂಡ್ರ ಶೀತ, ಮಂಗಳಾರತಿ ತಗೊಂಡ್ರ ಉಷ್ಣ ಅನ್ನಂಗ ಆಗೈತಿ. ಚಳಿಗಾಲದಾಗ ಉಬ್ಬಸ ಏ ಜಾಸ್ತಿ ಆಗ್ಬಿಡ್ತೈತಿ, ಬ್ಯಾಸ್ಗಿಗಾಲದಾಗ ಹುಚ್ಚು ಉರಿತಾವು ಅಂತಾಳ. ಏನ್ ಯಾವ ಕಾಲ ಬಂದ್ರು ಆ ಜೀವಕ್ಕಂತ್ರು ಸಮಾಧಾನ ಇಲ್ಲ. ಮತ್ತ ಇವನು ಈಗ ಡ್ಯಾನ್ಸ್ ಒಂದದ ಒಂದ್ಲ ಅವ್ವ, ಮತ್ತ ಅದಕ್ಕ ಡ್ಯಾನ್ಸ್ ಎಲ್ಲ ಮುಗಿದ್ಮ್ಯಾಗ ಕರ್ಕೊಂಬಾರಪ್ಪ, ಯಾಕ ಜೀವನ ಅನ್ಸಕತ್ತೈತಿ ಶೋಭವನ್ನು ಹುಡುಗರ್ನು ಅಂದ್ಲು. ಮತ್ತ ಹ್ಮ್ ಬರ್ತೀನವ.
ಹೌದಾ ಅಣ್ಣ, ಭಾಳ ಆರಾಮಿಲ್ಲ ಅವ್ವಗ?
ಆರಾಮ ಇರ್ತಾಳ, ಯಾವಾಗ ಏನಾಗುತ್ತ ಹೇಳಲಾರೆ ನಾನು.
ಮಾಮ ಮಾಮ ತಗಿ ಮಾಮ, ಡ್ರೆಸ್ ಎಂತ ತಂದಿ ತೋರ್ಸು. ನಾ ಹೇಳಿದ ಕಲರ್ ತಂದಿ ಇಲ್ಲ? ನಂಗ್ ಗೊತ್ತಾಗತ್ತ, ಸಾಲಿಗೆ ಹೋಗ್ಬೇಕು, ಲಘು ತೋರ್ಸು ಮಾಮ.
ಹ್ಮ್ ತಡಿ ತಡಿ ತೋರಿಸ್ತೀನಿ ತಡಿಯ ಗುಂಡ್ಯಾ.
ಹ್ಮ್ ಹ್ಮ್ ಲಘು ಲಘು ತಗಿ ತಗಿ.
ಹ್ಮ್ ಇದ್ರಾಗ ನಿಮ್ಮಮ್ಮ ನಿನಗಂತೇಳಿ ಶೇಂಗಾ ಹೋಳಿಗೆ ಮಾಡ್ಕಟ್ಟೇಳ ನೋಡು, ತಗೋ.
ಅಯ್ಯ, ನಂಗ್ ಶೇಂಗಾ ಹೋಳಿಗೆ ಬೇಡ, ನಂಗ್ ಡ್ರೆಸ್ ತೋರ್ಸು.
ಹ್ಮ್ ಹೆಂಗೈತಪ್ಪ ಡ್ರೆಸ್?
ವಾವ್ ಮಾಮ, ಸೇಮ್ ಕಲರು ಸೇಮ್ ಮಸ್ತ್ ಐತ್ ಮಾಮ. ಪ್ಯಾಂಟು ಗಿಂಟು ಜಿಗ್ಜಾಗು ಮಾಮ, ಬಾಳ್ ಚಂದ ಐತಿ ಮಾಮ. ಮಾಮ ಕೊಡು, ನಾನು ನಂಗೆ ಆಗತ್ತೇನೆ ನೋಡ್ಬ, ಹಾಕೊಂಡ್ ನೋಡ್ತೀನಿ ಕೊಡು ಮಾಮ.
ಅಲ್ಲೇ ಗುಂಡೆ, ನಿಂಗ ಸಾಲಿಗೆ ಹೊತ್ತಾಗೈತಲ್ಲ ಯಪ್ಪ, ಈಗ ಹೋಗು. ಈಗ ಸಂಜೆ ಬಂದ್ ಬಂದ್ ಹಾಕ್ಯಂಡ್ ನೋಡುವಂತೆ ಅಂತ. ಈಗ ಹೋಗು ಹೋಗು, ಮೊದ್ಲು ಸಾಲಿಗೆ ಹೋಗು.
ಹ್ಮ್ ಈಗ ಸಾಲಿಗೆ ಹೋಗ್ಬಾ, ಈಗ ಸಂಜೆ ಕಡ್ಸಿ ಹಾಕೊಂಡ್ ನೋಡುವಂತೆ ಅಂತ.
ಹ್ಮ್ ಮಾಮ, ಇನ್ನ ಹತ್ತು ನಿಮಿಷ ಐತ್ ಮಾಮ, ಹಾಕೊಂಡ್ ನೋಡ್ತೀನಿ ಕೊಡ. ಅಯ್ಯ, ಹೊಸ ಡ್ರೆಸ್ಸು, ನಮ್ ಶಾಲೆಗೂ ಡ್ಯಾನ್ಸ್ ಅದಾವಲ್ಲ, ಇಂಥ ಡ್ರೆಸ್ ಹೇಳಾರ. ಆದ್ರ ನಂಗೆ ಇದು ಸಿಗ್ಲೇ ಇಲ್ಲ, ನಿಂಗೆ ಹೆಂಗ್ ಸಿಕ್ತು ಗುಂಡ್ಯಾ? ಆ ಅಪ್ಪಣ್ಣ, ನಮ್ಮಪ್ಪ ನಮ್ಮ ಮಾಮ ಬರೋ ಮುಂದಾಗ ಆ ಕೊಪ್ಪಳಿಂದ ತಂದೈತಿ. ಕೊಪ್ಪಳದ ಕೊಪ್ಪಳದ ಜಾತ್ರೆ ಐತಲ್ಲ ಈಗ, ಅಲ್ಲಿಂದ ತಂದೈತಿ ಇದನ್ನ. ಆ ಎಲ್ಲೂ ಅಂಗಡ್ಯಾಗ ಎಲ್ಲಿದು ಗೊತ್ತನ ಅಪ್ಪಣ್ಣ. ಯಮ್ಮ ಬೇ ಯಮ್ಮ.
ಏನಪ್ಪ ಬಂಗಾರ?
ಯಮ್ಮ ಯಮ್ಮ, ನಂಗೆ ಈ ಡ್ರೆಸ್ ಕೊಡಿಸ್ಬೇ ಯಮ್ಮ, ನಂಗೆ ಆ ಡ್ರೆಸ್ ಬೇಕು, ನಂಗ್ ಬೇಕದು. ಗುಂಡ್ಯಾಗ ಬೇಡ, ಗುಂಡ್ಯಾಗ ಬ್ಯಾರೆ ಕೊಡ್ಸು, ನಂಗೆ ಅದು ಬೇಕು. ಆ ನಾನ್ ಕೊಡಲ್ಲ ಅಪ್ಪಣ್ಣ, ನಂದಿದು, ನಮ್ಮ ಮಾಮ ನನಗಂತಂದೈತಿ. ನೀ ಬೇಕಾದ್ರೆ ನಿಮ್ಮ ಮಾಮನ ಹತ್ರ ಹೇಳಿ ಕೊಡ್ಸ್ಕೊ ಹೋಗು. ಹ್ಮ್ ನಮ್ಮ ಮಾಮ ನಿಮ್ಮಪ್ಪಲ್ಲ, ನಿಂಗ ಏನು ಕೊಡ್ಸೋದಿಲ್ಲ ನಿಮ್ಮಪ್ಪ, ಇನ್ ನಂಗೇನ್ ಕೊಡಿಸ್ತಾನ? ಪ್ರವೀಣ್ ಮಾಮಗೆ ಹೇಳು, ತಂದ್ ಕೊಡ್ತಾನ. ಹ್ಮ್ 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 ನಂಗ್ ಬೇಡ, ನಂಗ್ ಇದೇ ಇರ್ಲಿ. ಯಮ್ಮ, ಯಾ ನಂಗ್ ಡ್ರೆಸ್ ಬೇಕಾ, ನಂಗ್ ಡ್ರೆಸ್ ಬೇಕಾ, ನಂಗ್ ಡ್ರೆಸ್ ಬೇಕಾ.
ಏಯ್ ಕೊಡ ಅವನ್ಗ, ಅವಂಗ್ ಬೇಕಂತದ ಡ್ರೆಸ್ಸು ಕೊಡ ಅದನ್ನ.
ಯಮ್ಮ ಇಸ್ಕೊಡು ನಂಗ, ನಂಗ್ ಬೇಕದು, ನಂಗ್ ಬೇಕಷ್ಟ ಅದು. ಹ್ಮ್ ಯಮ್ಮ, ನನ್ ನಾಳೆ ಹುಡ್ದಬ್ಬ ಐತ್ವೆ, ಡ್ಯಾನ್ಸ್ಗೂ ಬೇಕು, ಅದಕ್ಕ ಹೇಳ್ ತರಿಸ್ಕೊಂಡಿನಿ. ಇದು ನಂದು, ನಾನ್ ಯಾರಿಗೂ ಕೊಡಲ್ಲ.
ಏ- ಏ ಗುಂಡೆ, ನಿಂಗ ಮಾಮ ನಾಳೆ ಇನ್ನೊಂದು ತಂದು ಕೊಡ್ತಾನ, ಅದನ್ನ ಕೊಟ್ಬಿಡಪ್ಪ ಡ್ರೆಸ್, ಚೋಟ ಕೊಟ್ಬಿಡದ್ನ.
ಇಲ್ಲ ಯವ್ವ, ನಾನು ನಂಗ್ ನಾಳೆ ಹುಡ್ದಬ್ಬ ಐತ್ವೆ, ಈ ಹುಡ್ದಬ್ಬಕ್ಕರ ಹಾಕ್ಕೊಂತೀನಿ ಹೊಸ ಡ್ರೆಸ್, ಅದು ಮಾಮ ತಂದಿರೋದಲ್ಲ ಬಿಡು, ನಾ ಹಾಕ್ಕೊಂತೀನಿ.
ಕೊಡ್ತೀಯ ಬಾಯಿ ಮೇಲೆ ನಾಲ್ಕು ಬಿಡ್ಲ? ಯಾಕ ಹೆಂಗೈತಿ ನಮ್ಮ ಮೈಗೆ? ಆ ತಿಂಡಿ ಜಾಸ್ತಿ ಆತನ? ಮುಂಜಾನೆ ಕೂಡ ತಿಂತಿಯಲ್ಲ ನಾಲ್ಕು ನಾಲ್ಕು ಗಂಗಾಳ ಅನ್ನನ, ಅದೇ ಜಾಸ್ತಿ ಆಗೈತೆ ಹೆಂಗ? ಕೊಡು ಅಲ್ಲಿ ಅವಂಗ, ಕೊಡು ಚೋಟ್ಯಾಗ ಅದನ್ನ ಡ್ರೆಸ್. ಯಾಕ ಬಿಗಿಲೇನೋ ಒಂದ್ ಮಕ್ಕಕ್ಕ?
ಏ ಏನಾತ, ಎದಕ್ ಅಳಕತ್ತಿಯಪ್ಪ ಚೋಟೆ? ನೋಡು ಮಮ್ಮಿ, ನಂಗ್ ಗುಂಡೆ ಆ ಡ್ರೆಸ್ ಕೊಡುವಲ್ಲ. ಯಾರ್ದದ ಡ್ರೆಸ್? ನಿಂದನ? ನಿನ್ ಕಸ್ಕೊಂಡನ?
ಇಲ್ಲ ಇಲ್ರಿ ತಂಗಿಯವರ, ಇಲ್ರಿ, ಅದು ಅವಂದು ನಾಳೆ ಹುಡ್ದಬ್ಬ ಐತಂತೇಳಿ ನಾನ ಅವನ್ ಸಂಬಂಧ ತಂದೀನ್ರಿ. ಅವ್ರದಲ್ರಿ, ಹೊಸಾದ್ರಿ ಅದು.
ಹೌದಾ, ಹೊಸದಾ? ಸರಿ, ಹೊಸದಂದ್ರೆ ಕೊಟ್ಬಿಡು, ನನ್ ಮಗ ಹಾಕೊಂತಾನ.
ಅಲ್ರಿ, ನಾಳೆ ಅವಂದು ಹುಡ್ದಬ್ಬ ಇತ್ತು.
ಆ, ನಂಗ್ ಬೇಕು ಮಮ್ಮಿ, ಮಮ್ಮಿ ನಂಗ್ ಬೇಕು ಡ್ರೆಸ್, ನಂಗ್
ಏಯ್, ಇನ್ನೇನ ನಿನಗೇನು ಆರತಿ ಮಾಡಿ ಹೇಳ್ಬೇಕನ್ನ ಕೊಡು ಅಂತಂದ ಕೊಡ್ತೀಯ ನಾಲ್ಕು ಬಿಗಿಲ? ಅತ್ತೀರ ನಾ ಇಷ್ಟು ಕೊಡಿಸ್ತೀನಿ, ಹೊಡಿಬೇಡ್ತಡ್ರಿ.
ಅದೇನು ಕಾಣ್ಲಾರ ಡ್ರೆಸ್ ಏನು ಹಾಗ್ಯಾಕ್ ಮಾಡಕತ್ತಾನವ? ಆ ಕಂಡಿ ಇಲ್ಲ ಡ್ರೆಸ್ ನೀನು? ಹ್ಮ್ ನಾ ಇಂಥ ಡ್ರೆಸ್ ಕಂಡಿಲ್ಲ ಅತ್ತಿ, ನಂದಿದು ನಾಳೊಂದು ಹುಡ್ದಬ್ಬ ಐತಿ, ಕಸ್ಕೋಬೇಡತ್ತಿ. ನಾ ಕರನ ಕಂಡಿಲ್ಲ ಇಂಥ ಡ್ರೆಸ್, ನಮ್ಮ ಮಾಮ್ ತಂದು ಕೊಟ್ಟೈತತ್ತಿ, ನಂದಿದು ಅತ್ತಿ, ಕೊಡ್ಬೇಡತ್ತಿ. ನಾ ನಾಳೆ ನಾ ಎಲ್ಲರಿಗೂ ಹೇಳ್ಬಿಟ್ಟಿನಿ, ಸಾಲ್ಯಾಗ ಹೊಸ ಡ್ರೆಸ್ ನಮ್ಮ ಮಾವ್ ತಂದು ಕೊಡ್ತಾನ, ಹಾಕೊಂಡ್ ಬರ್ತೀನಿ ಅಂತೇಳಿ ನಾನೆಲ್ರಿಗೂ ಹೇಳಿನತ್ತಿ. ನಂದಿದು, ನಾ ಕೊಡಲ್ಲ, ನಾ ಕೊಡಲ್ಲ.
ಅವರ ಅವರ ನಾನು ಬೇಕಾದ್ರೆ ಕರ್ಕೊಂಡು ಹೋಗಿ ಅಪ್ಪ್ಯಾಗ ಇನ್ನೊಂದ್ ಡ್ರೆಸ್ ಕೊಡ್ಸ್ಕೊಂಡ್ ಬರ್ತೀನಿ. ಅವ್ನ್ ನಾಳೆ ಹುಡ್ದಬ್ಬ ಇದ್ ಬಿಡ್ರಿ, ಇರ್ಲಿ.
ಅದನ್ನ ನೀನ ನೀನ್ ಹಳೆಯಾಗ ಮಾಡ. ನನ್ನ ಮೊಮ್ಮಗಂತ ಗತಿ ಏನು ಬಂದಿಲ್ಲ. ಅವ ಕಂಡಿದ್ದನ್ನ ಕೊಡಿಸ್ತೀನಿ. ಅದಕ್ಕೆ ಎಷ್ಟು ರೊಕ್ಕ ಹೇಳು, ನಿನ್ನ ಮಕ್ಕದ ಮೇಲೆ ಬಿಸಾಕ್ತೀನಿ. ನನ್ನ ಮಗ ನನ್ನ ಮೊಮ್ಮಗ ಬೇಕಂದ್ಮ್ಯಾಗ ಬೇಕದು ಅಷ್ಟ. ನೀನ ನೀನ್ ಅಳಿಯಾಗ ಬ್ಯಾರೆ ಕೊಡ್ಸು, ಮುಗೀತು. ಲೋ ಕೊಡು, ಊರು ಬಾಡೆನ ಒಯ್ದ. ಈ ವಯಸ್ಸಿಗೆ ನಿನ್ ಕಣ್ಣು ಸರಿ ಇಲ್ಲ, ಅದಕ್ಕೆ ಬ್ಯಾರೆ ನಾವು ಚಸ್ಮಾ ಹಾಕಿ ಅದಕ್ಕೊಂದು ಖರ್ಚು ಮಾಡೀವಿ. ಮತ್ತ ಬ್ಯಾಡ ಅನ್ನೋ ಕೈಲು ನಿಮ್ಮಪ್ಪ ನಿನ್ನ ನನ್ನ ನನ್ನ ಜೊತೆ ಜಗಳ ಮಾಡಿ ನಿನ್ನ ಇಂಗ್ಲಿಷ್ ಮೀಡಿಯಂ ಸಾಲಿಗೆ ಹಾಕ್ಯಾನ. ಮತ್ತ ಅದ ಸಾಲ್ದಂತ ಹೇಳಿ ಮತ್ ನೀನು ಮಿನ ಮಿನ ಡ್ರೆಸ್ ಬೇರೆ ಬೇಕನ? ಕೊಡು, ನನ್ನ ಮೊಮ್ಮ ಕೊಡದ್ನ.
ಯಮ್ಮ, ಯಾವಾಗ್ಲೂ ಹಂಗ ಮಾಡ್ತೀಯಲ್ ಬೇ. ಅವ ಹಾಕೊಂಡ್ ಬಿಟ್ಟದ್ ಬಟ್ಟಿ ನನ್ನ ಕೊಡ್ತೀರಿ, ನನ್ ನಮ್ಮ ಅಂತಂದ್ ಕೊಟ್ಟೈತ್ ಬಿಡು, ನಂದದು. ಬಾ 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 ಬಾ, ಯವ್ವ ಸೋಬವ್ವ ಬಾರಿ ಕಲ್ಸಿಯವ್ವ ಮಗ್ಗ. ಆ ಬಾರಿ ಹೇಳ್ಕೊಟ್ಟಿ ಬಿಡು.
ಆಂಟಿಯರ, ನಾನೇನು ಹೇಳ್ಕೊಟ್ಟಿಲ್ರಿ. ಏ ಗುಂಡೆ, ಕೊಟ್ಬಿಡಿಯಪ್ಪ, ನಿನಗ್ ಮಾಮ ಇನ್ನೊಂದ್ ಡ್ರೆಸ್ ತಂದು ಕೊಡ್ತು, ಕೊಟ್ಬಿಡು.
ಏ ಬಿಡ, ಅಂತ ಬಿಕನಾಶಿಗಳು ಅಂತ ಬಿಕಾರಿಗಳು ತಂದಿರೋ ಡ್ರೆಸ್ ಹಾಕಳಂತ ಕರ್ಮ ನಿನಗೇನೈತ್ಲಾ ಚೋಟೆ? ಅವ್ ಕೊಡಲ್ಲ ಅಂತ ಕೈ ಬಿಡು.
ತಡಿಯಾ ಶೀಲವ, ತಡಿ. ಅದ್ ಹೆಂಗ್ ಕೊಡುದಿಲ್ಲ, ಅದ್ ಹೆಂಗ್ ಕೊಡುದಿಲ್ಲ ಅಂತಿ ನಾನು. ನನ್ನ ಮೊಮ್ಮಗ ಇಲ್ದೇ ಇರೋದು ಈ ಮನ್ಯಾಗ ಯಾರಿಗೂ ಇಲ್ಲ, ಅವನು ಹಾಕೊಳಂಗಿಲ್ಲ. ತೊಂಬ ಇಲ್ಲಿ, ಆ ಒಂದು ಕಡ್ಡಿಪಟ್ಟಣ ತೊಂಬ ಇಲ್ಲಿ, ಬೆಂಕಿ ಹಚ್ಚನ ಡ್ರೆಸ್. ಯಪ್ಪ ಗುಂಡೆ, ಹಠ ಮಾಡ್ಬೇಡಪ್ಪ, ನೀ ತಿಳಿದವದಿದಿ, ಅವಂಗ್ ಬುದ್ಧಿ ಇಲ್ಲ ತಲೆಯಾಗ, ನೀನು ಸಣ್ಣ ಹುಡ್ರಂಗ್ ಮಾಡ್ಬೇಡಪ್ಪ. ನಮ್ಮಪ್ಪ ಶಾಣೆ ಅಲ್ಲ ನೀನು, ನನ್ನ ಬಂಗಾರ ಕೂಸ್ ನೀನು. ಕೊಟ್ಬಿಡಿಯಪ್ಪ, ಕೊಟ್ಬಿಡು.
ಅವ್ವ, ನಾನು ಡ್ರೆಸ್
ಹ್ಮ್ ಕೊಟ್ಬಿಡಪ್ಪ. ನನ್ನ ಮಾತು ಕೇಳ್ತಿಯಲ್ಲ? ಆ ನಿಮ್ಮವ್ವ ಅಳೋದ್ ನಿನಗಿಷ್ಟ ಅನ್ನು ಹೇಳು. ನಿಮ್ಮ ನೀನು ಹೊಡೆದ್ರೆ ನಂಗೆ ನೋವಾಗತ್ತ, ನಂಗೆ ನೋವಾದ್ರೆ ನಿಂಗೆ ನೋವಾಗತ್ತಿಲ್ಲ? ಕೊಟ್ಬಿಡಪ್ಪ, ನಮ್ಮಪ್ಪ ಶಾಣೆ, ನಮ್ಮಪ್ಪ ಬಂಗಾರಲ್ಲ ನೀನು. ಕೊಟ್ಬಿಡು, ಮಾಮಾಗ ಇನ್ನೊಂದು ತಂದು ಕೊಡ್ತಾನ, ಇಲ್ಲ ನಿಮ್ಮಪ್ಪ ಹೇಳಣಂತ.
ಯವ್ವ, ಇಂಥ ಡ್ರೆಸ್ ನಮ್ ಸಾಲಾಗ ಯಾರಿಗೂ ಸಿಕ್ಕಿಲ್ ಬೇ. ಕೊಪ್ಪಳ, ಹೊಸಪೇಟೆ, ಗಂಗಾವತಿ, ಗದಗು, ಹುಬ್ಳಿ ಎಲ್ಲ ಅಡ್ಡಾಡ್ ಬಂದಾರ್ ಬೇ, ಎಲ್ಲೂ ಸಿಕ್ಕಿಲ್ಲ. ನನಗ್ ಸಿಕ್ಕೈತ್ ಬೇ. ನಂಗ್ ಬೇಕಾಗಿದ್ ಕಲರ್ ಐತ್ ಬೇ ಯವ್ವ. ಇದು ಒಂದ್ಸರಿ ನಾನು ಹಾಕ್ಯಂತೀನಿ ಬಿಡು ಬೇ.
ಲೋ ಗುಂಡ್ಯಾ, ಕೊಡು ಅಂದ್ರಲ್ಲ ಮಮ್ಮಿ, ಅದೆಷ್ಟ್ ಹಠ ಮಾಡ್ತೀನಿ ನೀನು ನೋಡು. ಮತ್ತ ಇನ್ನ ಕೂಳ್ ಕಾಣದಲ್ಲಿ ಮನ್ಯಾಗ ಹೇಳ್ತಿ ನಾನು, ಅಲ್ಲಿ ಏನ್ ಸಾಲ ತಿಂದು ಬರ್ತೀಯಲ್ಲ ಅದ್ರ ಮೇಲೆ ನೀನು ಉಪವಾಸ ಹಾಕ್ತೀನಿ ಮತ್ತ. ಕೊಟ್ಟು ಬಿಡ್ಲಾ, ಯಾಕ್ ಜೀವ ತಿಂದ್ ನನ್ ಸಾಯಿಸ್ತಿಲ್ಲ, ಕೊಟ್ಟು ಬಿಡು. ಇವಂಗ ಹಿಂಗ ಹೇಳಿದ್ರ ಗೊತ್ತಾಗಲ್ಲ ಇವಂಗ. ತಾ ಇಲ್ಲದ್ನ ತಾ ಅಂದೆ ಅದನ್ನ. ಸುಮ್ನಾಗಪ್ಪ ಸುಮ್ನಾಗ, ಹೋಗ್ಬಾ ನೀ ಸಾಲಿಗೆ ಹೋಗ್, ನಡಿ ನಡಿ ಸಾಲಿಗೆ ಹೋಗು. ಹ್ಮ್ ತೋಯಪ್ಪ ತಗೋ, ಹಾಕೊಂತೇನಿ ಈಗ. ಬಾ ಹಾಕ್ತೀನಿ ಬಾ, ಇಲ್ಲ ನಾನು ನಿನಗ. ಯವ್ವ ಸೋಭವ, ಒಂಚೂರು ಚಲೋದ್ ಕಲಸ ಮಗ್ಗ. ಏನ ನನ್ನರು ಯಾರು ತನ್ನರು ಯಾರು, ಯಾರ ಹತ್ರ ಹೆಂಗ್ ನಡ್ಕೋಬೇಕು ಎಲ್ಲಾನು ಕಲಿಸ್ಕೊಡು ಮಗ್ಗ ಚಂದಗ ನಿನ್ ಮಗ್ಗ. ಹುರಿ ಚಿಕ್ಕಮ್ಮರ. ಹ್ಮ್ ತೋ ಹಾಕೋಗ ಅವಂಗ, ಹಾಕಿದ್ನ ಡ್ರೆಸ್. ಹೊಸ ಡ್ರೆಸ್ ಹೊಸ ಡ್ರೆಸ್ ಹಾಕೊಂಡು ನಾನು ಈಗ ಶಾಲೆಗೆ ಹೋಕ್ಕೇನಿ, ನಾನು ಶಾಲೆಗೆ ಹೊಕ್ಕೇನಿ. ಏನಪ್ಪ ಏನ್ ತಂದಿ ಇದ್ರಾಗ? ಏನ ಇಲಿ ಸತ್ತಿರ ವಾಸನೆ ಬರುತ್ತಾ? ಅತ್ತಿಯರ ಶೇಂಗಾ ಹೋಳಿಗೆ ತಂದಾನಂತ್ರಿ, ಮತ್ತೊಂದೆರಡು ಚಕ್ಲಿ, ಒಂದೆರಡು ರವಾ ಉಂಡಿ ತಂದಾನಂತ್ರಿ. ಅಯ್ಯಯ್ಯೋ ಚೀ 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 ಚೀ, ಅದೇನ ನೋಡು ಹಳಸಿದ ವಾಸನೆ ಬರುತ್ತ. ಅದ್ ಯಾ ತುಪ್ಪದಾಗ ಹುರಿದು ಉಂಡಿ ಮಾಡ್ಯಾಳ ಏನ ನಿಮ್ಮವ್ವ, ಗಬ್ಬಿಟ್ಟೈತ್ ನೋಡು ಮನಿಯೆಲ್ಲ. ತಗೊಂಡೋಗಿ ಮುಸ್ರಿ ಬಾನಿಗೆ ಹಾಕೋಗು.
ಇಲ್ರಿ ಅವರ, ನಮ್ದ ಮನಿ ಬೆಣ್ಣಿರಿ, ನಮ್ಮ ಮನಿ ಹೈನಾನ ರೀ.
ಹ್ಮ್ ಅತ್ತಿಯರ ನೀವ್ಯಾರು ತಿನ್ಬ್ಯಾಡ್ ಬಿಡ್ರಿ, ನಾನು ನನ್ನ ಮಕ್ಕಳು ನನ್ನ ಗಂಡ ತಿಂತೀವಿ. ಅಂದ್ರೇನು? ಏನ ನಿನ್ ಮಾತಿನ ಅರ್ಥ? ಆ ಯಾಕ ಹೆಂಗೈತ್ ಮೈಗೆ? ಅದು ಹಂಗ ಅನ್ಲಿಲ್ರಿ ಅತ್ತಿಯರ, ಅಂದ್ರ ಅವು ನಮ್ ನಮ್ಮ ಮನೆಯಾಗ ಇಲ್ಲಿ ಹಂಗ ವಾರಣ ಮಾಡಿ ಮಾಡೋದಲ್ರಿ, ಹಂಗಾಗ ಅಂದ್ಯಾಳ್ರಿ. ಹ್ಮ್ ನಮಗೂ ಏನು ಗತ್ತಿಗಟ್ಟು ಕೂತಿಲ್ಲ, ನಿಂತವ್ರ ಮನೆಗಿದ್ದ ತಂದಿದ್ದನ್ ತಿನ್ಬೇಕಂತ ಹೇಳಿ. ನಮಗೂ ಏನಾದ್ರ ಅವಶ್ಯಕತೆ ಇಲ್ಲ. ನೀನಾರ ತಿನ್ನು, ನಿನ್ನ ಮಕ್ಳಿಗಾರ ಕೊಡು, ಏನಾರ ಮಾಡ್ಕೊಳ್ರಿ. ಅಣ್ಣ ನಿಂತದಿಲ್ಲ ಆಗಲಿದ್ದ, ಕುಂದ್ರ ಯಪ್ಪ ಕುಂದ್ರ, ಚಾ ಮಾಡ್ಕೊಂಬರ್ತೀನಿ ಕುಂದ್ರ.
ಹ್ಮ್ ಹೂನವ್ವ ಶೋಭಾ, ನಿಮ್ಮವ್ವ ನಿಮ್ಮ ಅತ್ತಿಗೆಮ್ಮ ಬಹಳ ಕಷ್ಟಪಟ್ಟು ಮಾಡ್ಯಾರವ್ವ. ರೊಕ್ಕಿಲ್ಲ ಅಂದ್ರೂನು ಇನ್ನೂ ರಾಶಿಗಿಲ್ಲಲ್ಲ, ಕೈಯಾಗ ರೊಕ್ಕಿಲ್ಲ, ಸಾಲ ಸೂಲ ಮಾಡಿ ತಂದಿನವ ಸಂತಿನ ಕಿರಾಣಿ ತಂದು ಮಾಡ್ಯಾರ. ಒಂದಿಟ್ಟು ತಗೊಂಡೋಗಿ ಒಳಗಿಟ್ಟು ತಿನ್ನವ, ಕೊಡು ನಿನ್ ಮಗ್ಗ ಪಾಪವ ಬ್ಯಾಸರ ಮಾಡ್ಕೊಂಡಾನ. ಬಂದ್ಮೇಲೆ ಸಾಲಿಂದ ಬಂದ್ಮೇಲೆ ಕೊಡು.
ಹ್ಞೂ ಅಣ್ಣ, ನೀ ಕುಂತ್ರ ಕುಂದ್ರಪ್ಪ ಕುಂದ್ರ ನೀ ಸೋಫಾ ಮೇಲೆ.
ಹಾ ಹಾ.
ಅಲ್ಲಣ್ಣ ಯಾಕೆ ಕೆಳಗ್ ಕುಂತಿ, ಮ್ಯಾಕ್ ಕುಂದ್ರು? ಏಯ್ ಯಾಕ್ಲಾ ಭೀಮಾ, ಆ ಮರ್ತು ಬಿಟ್ಟಿ ಹೆಂಗ್ ನೀನು? ಏನ್ ನಿನ್ ಯೋಗ್ಯತೆ ಐತೆ ಅನ್ನೋದು? ನಿನ್ ಯೋಗ್ಯತೆ ಎಲ್ಲೈತಿ ಅಷ್ಟ್ರಾಗಿರ ನೀನು. ನಾಳೆ ನೀನು ನಿನ್ ಹೆಂಡತಿ ಬಂದು ನನ್ನ ತಲೆ ಮೇಲೆ ಕುತ್ಕೋಬೇಕಂತ ಮಾಡ್ರೆ ಹೆಂಗ? ಯೋಗ್ಯತೆ ತಕ್ಕಂಗಿರ್ಲಾ ಭೀಮಾ.
ಅಣ್ಣ, ತಪ್ಪ ತಪ್ಪ, ನಾನು ನಿನ್ನ ಊರಿಗೆ ಕರೆದು ಬಹಳ ದೊಡ್ಡ ತಪ್ಪು ಮಾಡೀನಿ. ಏಯ್ ಅತ್ತೀರ, ಚಂದಗ ಹಾಲು ಕಾಸಿ ಒಂದು ಗ್ಲಾಸ್ ಹಾರ್ಲಿಕ್ಸ್ ಮಾಡ್ಕೊಂಡು ತಂದು ಕೊಡು ನನಗ. ಅದೇನು ನಿಮ್ಮ ಅಣ್ಣಂದ ಲಘು ಲಘು ಮುಗಿಸ್ ಕಳ್ಸು. ಚಾ ಮಾಡು, ಏನು ನೀರ್ ನೀರ್ ಹಾಕಿ ಚಾ ಮಾಡು. ಗಟ್ಟಾಗ ಏನ್ರ ಮಂದಾಗ ನಮಗ್ ಮಾಡ್ದಂಗ ಏನ್ರ ಚಾ ಮಾಡ್ದಿ ಮತ್ ನೀನ್ ಹೆಣನ ಕೆಡ್ತೀನಿ ತಂಗಿ, ನೆನಪಿಟ್ಕೋ. ನನಗ್ ಹಾರ್ಲಿಕ್ಸ್ ತೊಗೊಂಬಾ, ನಿಮ್ಮ ಅಣ್ಣನ ಹೆಣಕ್ಕ ಬಡಿ ಚಾನ. ಏನದ್ ಒಂದ್ ಮಡಸ್ ಮಾರಿ ಅಂಗಿ ತಂದಾನ, ನಿನಗೇನ್ ತಂದಾನ? ಇನ್ನು ರಾಶಿ ಆಗಿಲ್ಲಂತ್ರಿ ಅತ್ತಿಯರ, ಹಂಗಾಗಿ ಅದನ್ನ ಕೈಯಾಗ ರೊಕ್ಕಿಲ್ಲಂತ್ರಿ. ಇವ ಇವ ಫೋನ್ ಮಾಡಿ ಡ್ರೆಸ್ ಡ್ರೆಸ್ ಅಂದಿದ್ದಕ್ಕ ಕೊಡಕ್ ಬಂದಿದ್ದ. ಹ್ಮ್ ಅಷ್ಟ ನಿಮ್ಮ ಅಣ್ಣನ ಯೋಗ್ಯತೆ. ಹ್ಮ್ ಆತಗ ಅಷ್ಟ ಚಾ ಒಂದ ಆತನ ಹಣೆ ಬರ್ದ ಬರ್ದಿರೋದು. ಹ್ಮ್ ಬಡ್ದು ಎಳ್ದು ಲಘು ಲಘು ಕಳಿಸ್ ನಿಮ್ಮ ಅಣ್ಣನ್ನ. ಮನ್ಯಾಗ ಬಾಳ ಕೆಲಸದವು, ಹೊಲಕ್ಕ ಆಳಿಂದ ಹೋಗಿ ನೀನು ಬಿಡಿಸ್ ನಡಿ, ಅವನ್ನೆಲ್ಲ ಕೆಲಸ ಮಾಡ್ಬೇಕಲ್ಲಿ, ಆಳ್ ಬರ್ತಾರ. ಹ್ಞೂ ರೀ ಅತ್ತಿಯರ.
ಆ, ಆ, ಶೋಭಾ.
ಅಣ್ಣ.
ನಾ ಬರ್ತೀನವ್ವ, ಚಾ ಬೇಡ. ನಾನು ಅಲ್ಲಿ ಇಳಿದ್ನಲ್ಲ ಬಸ್ ಸ್ಟ್ಯಾಂಡ್ನಾಗ, ಅಲ್ಲೇ ಬಸ್ ಸ್ಟ್ಯಾಂಡ್ನಾಗ ಕುಡಿದು ಬಂದಿದ್ನಾಳ. ಬರ್ತೀನ ತಂಗಿ, ಹುಷಾರಿರು. ನೋಡವ್ವ, ಒಮ್ಮೆ ಹೇಳಮ್ಮ ಅವರಿಗೆ, ಬಂದು ಹೋಗಿ ಒಮ್ಮೆರ ಊರಿಗೆ. ಏಸ್ ವರ್ಷ ಆತ್ ನೋಡು, ತವ್ರ ಮನೆ ಮಕ್ಕನ ನೋಡಿಲ್ಲ.
ಹ್ಮ್ ಹ್ಮ್ ಬರ್ತಾಳ. ಈಗ ಇಲ್ಲೂ ಜಗ್ ಕೆಲ್ಸದವು, ರಾಶಿ ಮಾಡೋದೈತಿಲ್ಲೂ. ಹೋಗೋಗು, ಗೊತ್ತೈತ್ ನನಗ್ ನಿಂದೆಲ್ಲ ಆಟ. ಈಗಾದ್ರ ರಾಶಿ ಮಾಡಕ ಆಳಿಗೆ ರೊಕ್ಕ ಕೊಡ್ಬೇಕಾಗತ್ತಲ್ಲ. ನಿಮ್ ತಂಗಿ ಬಂದ್ಲಂದ್ರ ಬಿಟ್ಟಿ ಒಂದ ಒಂದ್ ಹೆಣ್ಣಾಳ್ ಸಿಕ್ಬಿಡುತ್ತಾ, ಇನ್ನೇನೈತಿ, ಎಲ್ಲ ರಾಶಿ ಮಾಡಿ ಮುಗಿಸ್ಬಿಡ್ಬೇಕನ್ನೋದು ನಿಂದ ಐತಿ ಯೋಚನೆ, ನನಗ್ ಗೊತ್ತಾಗತ್ತಾ. ನಮ್ಮ ಇಲ್ಲಿ ಕೆಲಸ ಭಾಳ ಅದಾವು, ಮಾಡ್ಬೇಕಾಕಿ. ಹೋಗೋಗು ಸಾಕು, ಶಾಣೆ ಅದಿ ಕಂಡೀನಿ.
ಬರ್ತೀನವ್ವ, ಬರ್ತೀನಿ ನಾನು.
ಅಣ್ಣ ಅಣ್ಣ. ಏಯ್ ಮುದೇವಿ, ನಿಂತಲ್ಲ, ನಾ ಏನ್ ಹೇಳಿದ್ ನಿನಗ? ಹಾರ್ಲಿಕ್ಸ್ ಮಾಡ್ಕೊಂಡ್ ತಗೊಂಬಾ ಅಂದೆ ನಾ ನಿನಗ. ಎಂತ ಹಣೆ ಬರನಪ್ಪ. ಏ ಅತ್ತೇರ್, ಹೋದೇನ್ ಹೋದೇನ್ರಿ. ಬಂದ್ ಬಿಡ್ತಾರ. ಅದು ಒಂದ್ ಹಳೆ ಮಕ್ಕ ಎತ್ಕೊಂಡು ಬಂದ್ ನಿಂತು ಬಿಡ್ತಾರ ಇಲ್ಲಿ. ಏನು ತಂಗಿನ ಕೊಟ್ಟು ಬಿಟ್ಟಾನ ಸಾವ್ಕಾರ ಮನಿ ಅಂತ ಹೇಳಿ ಮೂರ್ ದಿನಕ್ಕೊಂದ್ಸರಿ ಬಂದ್ಬಿಡ್ತಾನ ಓಡಿ. ಅದು ಒಂದ್ ಮಡಸ್ ಮಾರಿದೇನ್ರ ಒಂದ್ ತಗೊಂಡು ಆಹಾ ಸೋಫಾ ಮೇಲೆ ಕುತ್ಕೊಂಡ್ ಹೊಂಟಾನ. ಯೋಗ್ಯತೆ ಐತ ಇವಂಗ. ಥು.